ಡಿಆರ್ಎನ್ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮುಖ್ಯಸ್ಥ ಉದ್ಯಮಿ ದಿನೇಶ್ ಆರ್ ನಾಯಕ್ ಅವರು ಗುಡೇಅಂಗಡಿಯ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾಗುವಂತೆ ಐದು ಕಂಪ್ಯೂಟರ್, ಇನ್ವರ್ಟರ್, ಸ್ಕೂಲ್ ಬ್ಯಾಗ್, ನೋಟ್ಬುಕ್ಗಳನ್ನು ಉಚಿತವಾಗಿ ನೀಡುವ ಮೂಲಕ ಶಿಕ್ಷಣಕ್ಕೆ ನೆರವಾಗಿದ್ದಾರೆ.
kumta ತಾಲೂಕಿನ ಗುಡೇಅಂಗಡಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾಗುವಂತೆ ಡಿಆರ್ಎನ್ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮುಖ್ಯಸ್ಥ ಉದ್ದಿಮೆದಾರ ದಿನೇಶ್ ಆರ್ ನಾಯಕ್ ಅವರು ಐದು ಕಂಪ್ಯೂಟರ್, ಇನ್ವರ್ಟರ್, ಸ್ಕೂಲ್ ಬ್ಯಾಗ್, ನೋಟ್ಬುಕ್ಗಳನ್ನು ಉಚಿತವಾಗಿ ನೀಡುವ ಮೂಲಕ ಶಿಕ್ಷಣಕ್ಕೆ ನೆರವಾಗಿದ್ದಾರೆ. ಅಲ್ಲದೆ ಸ್ಕೂಲ್ ರಿಜಿಸ್ಟರ್ಸ್, ಫೈಲ್ಗಳನ್ನು ಶಾಲಾ ಉಪಯೋಗಕ್ಕಾಗಿ ನೀಡುವುದರ ಜೊತೆಗೆ ತಾವೇ ಖುದ್ದಾಗಿ ತಮ್ಮ ಧರ್ಮಪತ್ನಿಯಾದ ದೀಪಾ ದಿನೇಶ್ ನಾಯಕ್ ಅವರೊಂದಿಗೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ವಿದ್ಯಾರ್ಜನೆಗಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕಳಕಳಿ ತೋರುವುದರ ಜೊತೆಗೆ ಮಕ್ಕಳನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಲು ಉತ್ತಮ ಕಲಿಕಾ ವಾತಾವರಣ ನಿರ್ಮಾಣ ಮಾಡಬೇಕು ಎಂದು ಶುಭ ಹಾರೈಸಿದರು.
ಅಲ್ಲಿ ಅಂದ್ರೆ ನಮ್ಮ ಡಾಕ್ಯುಮೆಂಟೇಶನ್ ಮಾಡೋ ಕಾರಣದಿಂದ ಅಂತೇಳಿ ಫೋಟೋಸ್ ತೆಗಿತಾ ಇದ್ದಾರೆ. ಇಲ್ಲಾಂದ್ರೆ ನಾವು ಆಕ್ಚುಲಿ ಇದನ್ನೆಲ್ಲ ಎಂಟರ್ಟೈನ್ ಮಾಡಲ್ಲ. ನಮ್ಗೆ ನಿಮ್ಮೊಟ್ಟಿಗಿರುವ ಬಾಂಧವ್ಯ ಇನ್ನೂ ಗಟ್ಟಿಯಾಗಬೇಕು ಅನ್ನೋದು ಒಂದೇ ಆಸೆ. ಇದು ಮಾದರಿ ಪ್ರಾಥಮಿಕ ಶಾಲೆ ಅಲ್ವಾ? ಮಾದರಿ ಅಂದ್ರೆ ಏನು? ಶಿಕ್ಷಣದಲ್ಲಿ, ಸಂಸ್ಕೃತಿಯಲ್ಲಿ, ವಿಚಾರದಲ್ಲಿ, ಸಂಸ್ಕಾರದಲ್ಲಿ ಎಲ್ಲದಕ್ಕೂ ನೀವು ಮಾದರಿ ಆಗ್ಬೇಕು. ಅದು ಎಲ್ಲ ಕಾಣ್ತಾ ಇದೆ. ಸ್ವಾಗತ ಗೀತೆಯಿಂದ ಹಿಡಿದು, ಈಗ ಸ್ವಾಗತ ಗೀತೆ ಹಾಡ್ತಾರೆ, ಅದರ ಅರ್ಥನೂ ಯಾರಿಗೂ ಗೊತ್ತಿರಲ್ಲ. ಇದು ನೀವು ಸ್ವತಃ ರಚಿಸಿ ಹಾಡಿಸಿದಂತ ಸ್ವಾಗತ ಗೀತೆ ಇರ್ಬೇಕು ಅಲ್ವಾ?
ಹೌದು.
ಇದನ್ನು ಯಾರು ಬರ್ದಿದ್ದು?
ಇದು ನಾವು ಹಿಂದೆ ಒಂದು ನಾವು ಮೂರು ವರ್ಷದ ಹಿಂದೆ ನಮ್ಮ ಸ್ಟಾಫ್ನವರೆಲ್ಲರೂ ಸೇರಿ ಇದನ್ನು ರಚನೆ ಮಾಡಿ ಮಕ್ಕಳಿಗೆ ಹೇಳ್ಕೊಟ್ಟಿದ್ದು.
ಎಷ್ಟು ಸುಂದರವಾದ ಸ್ವಾಗತ ಗೀತೆ, ಅದು ಅರ್ಥಬದ್ಧವಾಗಿ ಹಾಕಿ ಹಾಡಿದ್ದಾರೆ. ಅದಕ್ಕಾಗಿ ನಿಮ್ಗೆ ಒಂದು ದೊಡ್ಡ ಕ್ಲಾಪ್. ಮತ್ತೆ ನೀವೆಲ್ಲ ಮಾದರಿ ಮಕ್ಕಳು, ಯಾಕಂದ್ರೆ ಪ್ರತಿಯೊಂದರಲ್ಲೂ ಶಿಸ್ತು ನಾನು ಕಾಣ್ತಾ ಇದ್ದೇನೆ. ಈಗ ಬೆಳಗ್ಗಿಂದ ಬಂದಾಗಿಂದ ಹಿಡಿದು ಪ್ರತಿಯೊಂದರ ಒಂದು ಕ್ಲಾಪ್ಸ್ ಹಾಕು ಅನ್ಕೊಂಡು ಹಾಕಿ ಹಾಕಿ ಮುಗಿಸ್ತಾ ಇಲ್ಲ ನೀವು. ಪ್ರತಿಯೊಂದಕ್ಕೂ ಕ್ಲಾಪ್ಸ್ ಇಂದ ಹಿಡಿದು ಕುತ್ಕೊಳ್ಳುವಂತಹ ಒಂದು ಸ್ಟೈಲ್ ಅಥವಾ ಶೈಲಿಯಿಂದ ಹಿಡಿಯೋದು ಪ್ರತಿಯೊಂದರಲ್ಲೂ ಗದ್ದಲ. ಇಲ್ಲಾಂದ್ರೆ ಒಂದು ಎಪ್ಪತ್ತೈದು ಮಕ್ಕಳು, ಒಂದು ಐದು ಹೆಣ್ಮಕ್ಳು ಇದ್ರು ಕಚ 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 ಮಾತಾಡ್ತಾ ಇರ್ತಾರೆ. ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಮಾತಾಡ್ಬೇಕಾದ್ರೆ ನಿಮ್ಗೆ ಪಾಪ ಇಂಟ್ರೆಸ್ಟ್ ಇದೆಯೋ ಇಲ್ಲೋ, ಬಂದವರಿಗೆ ನಾಚಿಕೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ತುಂಬಾ ಶಿಸ್ತಿಂದ ವರ್ತಿಸ್ತಾ ಇದ್ದೀರಾ. ಇದಕ್ಕೆ ನಿಜವಾಗ್ಲೂ ನನ್ಗೆ ಖುಷಿ ಆಗ್ತಾ ಇದೆ, ಇಂತಹ ಎಲ್ಲ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ ಒಂದು. ಮತ್ತೆ ನಾನು ಸಹ, ನಾನಾಗ್ಲಿ ಇವರಾಗ್ಲಿ, ನಾವು ನಿಮ್ಮ ಹಾಗೆ ಪ್ರಾಥಮಿಕ ಸರಕಾರಿ ಪ್ರಾಥಮಿಕ ಶಾಲೆಯಿಂದಾನೇ ಕಲ್ತ್ಕೊಂಡು ಬಂದಂತವ್ರು.
ನಂಗೆ ನಿಜವಾಗ್ಲೂ ಇಲ್ಲಿ ಬಂದ್ರೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ಇರುವಂತ ಎಲ್ಲ ನೋಡಿ, ಎಲ್ಲ ಸ್ವಚ್ಛತೆ ಶಾಂತತೆಯನ್ನು ಕಾಪಾಡಿರಿ, ಮನಸ್ಸಿನ ಚಂಚಲತೆಯನ್ನು ನಿಯಂತ್ರಿಸುವುದೇ ನಿಮ್ಮ ನಿಜವಾದ ಯೋಗ. ಇದೆಲ್ಲ ನೋಡಿದ ಕೂಡಲೇ ನಂದು ನನ್ನ ಸ್ಕೂಲ್ ಡೇಸ್ ನೆನಪು ಬರುತ್ತೆ. ಮತ್ತೆ ಇಂತಹ ಸ್ಕೂಲ್ಗಳಲ್ಲಿ ನೀವು ಯಾವಾಗಲೂ ತಿಳ್ಕೊಳ್ಳಿ, ಈಗ ಸರ್ ಹೇಳಿದ್ರು, ನಮ್ಮ ಮುಖ್ಯಾಧಿಕಾರಿಗಳು ಹೇಳಿದ್ರು, ಇಂತಹ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂದ ಕೂಡಲೇ ಕೇವಲ ಬಡ ಮಕ್ಕಳ ಶಾಲೆ ಅಂತ ಅರ್ಥ ಅಲ್ಲ. ನೀವು ಯಾರು ಬಡವರಲ್ಲ. ನಿಮ್ಗೆ ದೇವರು ದೈಹಿಕ ತಾಕತ್ತನ್ನ ಕೊಟ್ಟಿದ್ದಾರೆ, ವಿಚಾರ ಶಕ್ತಿಯನ್ನ ಕೊಟ್ಟಿದ್ದಾರೆ ಮತ್ತು ಶಿಕ್ಷಣವನ್ನ ಕೊಡ್ಲಿಕ್ಕೆ ಇಂತಹ ಒಳ್ಳೆ ಶಿಕ್ಷಕರಿದ್ದಾರೆ. ನಿಮ್ಮಂತ ಧನ್ಯರು ಯಾರೂ ಇಲ್ಲ. ಇದು ನನ್ನ ಸ್ವತಃ ಅನುಭವ. ಮತ್ತು ಸರ್ ಹೇಳಿದಾಗೆ ನಿಮ್ ಬೇರೆ ಸ್ಕೂಲ್ಗಳಲ್ಲಿ ಇಲ್ಲಿಯ ಮಕ್ಕಳಲ್ಲಿ ಏನ್ ಡಿಫರೆನ್ಸ್ ಅಂದ್ರೆ, ಇಲ್ಲಿ ಫೌಂಡೇಶನ್ ಬೇಸ್ ಸ್ಟ್ರಾಂಗ್ ಆಗಿ ಬಿದ್ದಿರುತ್ತೆ. ಆ ಕಾರಣದಿಂದ ಮುಂದೆ ಎಷ್ಟೇ ದೊಡ್ಡ ಸೌಧವನ್ನ ನೀವು ಆರಾಮಾಗಿ ಕಟ್ಕೊಳ್ಬಹುದು. ಯಾಕಂದ್ರೆ ಬೇಸ್ ಇದೆ, ಇಲ್ಲಿ ಫೌಂಡೇಶನ್ ಇದೆ. ಫೌಂಡೇಶನ್ ಅಂದ್ರೆ ಗೊತ್ತಾಯ್ತಾ? ಅಡಿಪಾಯ. ಯಾವುದೇ ಮನೆಯನ್ನ ಕಟ್ಟಬೇಕಾದ್ರೆ ಏನ್ ಸ್ಟ್ರಾಂಗ್ ಇರಬೇಕು? ಅಡಿಪಾಯ. ಹಾಕ್ತಿರೋದಲ್ಲ ನಿಮ್ಮ ಮನೆಗಳನ್ನ, ಸಣ್ಣ ಸಣ್ಣ ಮನೆಗಳನ್ನ ಕಟ್ಟಬೇಕಾದ್ರೆ ಏನ್ ಸ್ಟ್ರಾಂಗ್ ಇರುತ್ತೆ? ಅಡಿಪಾಯ. ಇಲ್ಲಿ.
ಕಾರ್ಯಕ್ರಮದಲ್ಲಿ ಇಲಾಖೆಯ ಪರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಪಸ್ಥಿತರಿದ್ದು, ಮಕ್ಕಳಿಗೆ ಶಿಕ್ಷಣದ ಜೊತೆ ವಿಜ್ಞಾನ, ತಂತ್ರಜ್ಞಾನ ಸಂಬಂಧಿಸಿದಂತಹ ಆಸಕ್ತಿ ಬೆಳೆಸಿ ಸಾಮಾಜಿಕ ಬದ್ಧತೆ ತೋರಿಸುವುದು ತುಂಬಾ ಸಂತಸದ ಸಂಗತಿ. ಈ ಮೂಲಕ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಕೈಜೋಡಿಸುವುದು ತುಂಬಾ ಸಂತೋಷದ ವಿಷಯ ಎಂದು ತಿಳಿಸಿದರು.
ಮೇಲಿನ ಪೊಸಿಷನ್ದಲ್ಲಿ ಯಾರಿದ್ದಾರೆ? ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತವರಲ್ಲ, ಕರ್ನಾಟಕ ಗಂಡು ಮಕ್ಕಳ ಶಾಲೆ ಅಥವಾ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದವರೇ ಮೇಲಿದ್ದಾರೆ, ಅವರೇ ರೂಲಿಂಗ್ ಮಾಡ್ತಾ ಇದ್ದಾರೆ. ನಾನು ಹಿರಗುತ್ತಿಲ್ಲಿ ಕನ್ನಡ ಇದರಲ್ಲಿ ಕಲ್ತಿದ್ದೇನೆ. ಎರಡು ವರ್ಷ ಹಿರಗುತ್ತಿ ಸರ್ಕಾರಿ ಶಾಲೆ, ಕಿಟಕಿ ಬಾಗಿಲೂ ಇರಲಿಲ್ಲ ಅವಾಗ. ನಾನಿರ್ಬೇಕು ಸ್ಕೂಲ್ ನಡೀತಾ ಇರಬೇಕಾದ್ರೆ ಕಿಟಕಿ ಬಾಗಿಲಿಂದ ಹಾರು ಮನೆಗೆ ಹೋಗ್ತಿದ್ವಿ ನಾವು. ಅವಾಗ ಆ ಥರ ಪರಿಸ್ಥಿತಿ ಇತ್ತು. ಆ ಲೆಕ್ಕದಲ್ಲಿ ನಿಮಗೆ ಇವತ್ತು ಒಳ್ಳೇದು ಇನ್ಫ್ರಾಸ್ಟ್ರಕ್ಚರ್ ಇದೆ, ಇನ್ನೂ ಡೆವಲಪ್ ಆಗಬೇಕು. ಇವತ್ತಿನ ಇದರಲ್ಲಿ ಕಲಿಯುಗದಲ್ಲಿ ಇನ್ನೂ ಡೆವಲಪ್ ಆಗಬೇಕು. ನಿಮ್ಗೆ ನಿಮ್ಗೀಗ ಏನು ಬೇಕು? ನೀವು ಹುಷಾರಿದ್ದೀರಾ, ದಡ್ಡರಿದ್ದೀರಾ? ನನಗೆ ಹೇಳಿ ನಿಮ್ಮ ಮಕ್ಕಳು.
ಹುಷಾರಿದೆ.
ಹಾಂ, ಹುಷಾರಿದ್ದೀರಲ್ಲ?
ಹಾಂ,
ಹಾಂ, ನಿಮ್ಗೇನು ಬೇಕು? ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಎಂ ಬಿ ಎ ಆಗಬೇಕು, ಏನಾಗಬೇಕು? ನೀನು ಹೇಳಪ್ಪ, ಹೇಳು. ನೀನೇ ನೀನೇ ಹೇಳು,
ಹೇಳು.
ಸ್ವಲ್ಪ ಮನವಿ ತಿಳು.
ನೀನೇ ನೀನೇ ಹೇಳು, ಮೇಲೆ ಹೇಳು.
ಹೇಳು ಹೇಳು, ಏನಾಗಲ್ಲ ಹೇಳು.
ನಾಲ್ಕನೇ ನಾಲ್ಕನೇ ನಂಬರ್ ಹೇಳು, ಮೇಲೆ ಹೇಳು. ಹಾಂ, ನೀನೇ. ಹೆಸರೇನು? ಆಕಾಶ್.
ಕಲ್ತು ಏನಾಗ್ಬೇಕಂತ ಮಾಡಿದ್ಯಾ? ಇದೆಷ್ಟು ಯಾವ ಸ್ಟ್ಯಾಂಡರ್ಡ್ ಈಗ?
ಸೈನಿಕ. ಸೈನಿಕ.
ಹಾ, ಸೈನ್ಯದ ದೇಶ ರಕ್ಷಣೆ ಕೊಡ್ಬೇಕು ಮಾಸ್ಟರ್.
ಸೈನಿಕರ.
ನಾನು, ನನ್ನ ಊರು, ನನ್ನ ಸ್ಕೂಲು, ನನ್ನ ದೇಶ, ಆ ಹೆಮ್ಮೆ ಇರ್ಬೇಕು. ಅದು ಒಳ್ಳೇದಿದೆ ನಿನಗೆ ಇಂಟೆನ್ಷನ್. ನೀ ಸೈನಿಕ ಆದ್ರೆ ಅಲ್ಲಿ ಕಮಾಂಡರ್ ಆಗ್ಬೇಕು, ಕರ್ನಲ್ ಆಗ್ಬೇಕು. ನೀವು ಡೆಫಿನೆಟ್ಲಿ ಆಗ್ತೀಯ, ಮಾಡು. ಹಾ, ಅಲ್ಲೂ ಒಳ್ಳೆ ಪೊಸಿಷನ್ ಇದೆ. ಬರೀ ಬೌಂಡ್ರಿ ರಕ್ಷಣೆ ಮಾಡೋದಷ್ಟೇ ಅಲ್ಲ, ಅದ್ರ ಸಂಗತಿ ನಿನ್ನ ಹತ್ರ ಸಾವಿರಾರು ಮಂದಿ ಸೈನಿಕರು ಇರ್ತಾರೆ. ನೀ ಕಮಾಂಡರ್ ಆಗ್ಬೇಕು, ಕರ್ನಲ್ ಆಗ್ಬೇಕು. ಇದು ಸ್ಟಾರ್ಟ್ ವಿತ್ ಸೈನಿಕ ಆಗ್ತೀಯ, ಆಮೇಲೆ ಏನಿಲ್ಲ ಜನರಲ್ ಆಗ್ತೀಯ, ಆಮೇಲೆ ಕಮಾಂಡರ್ ಆಗ್ತೀಯ. ಹೀಗೆ ಒನ್ ಬೈ ಒನ್ ಸ್ಟೆಪ್ ಇರ್ತದೆ. ನೀ ಯಾವಾಗಲೂ ಹೆಲಿಕಾಪ್ಟರ್ ಮೇಲೆ ತಿರುಗಾಡ್ತಾ ಇರ್ತೀಯ. ನಿನಗಿಲ್ಲಿ ನಿನ್ನ ಬಾಳ ಗುಡಿ ಅಂಗಡಿಗೆ ಬಂದ್ರೆ ಅವಾಗ ರಕ್ಷಣೆ ಕೊಡ್ತಾರೆ ನಿನಗೆ. ಸಾಹೇಬರು ಊರಲ್ಲಿ ಬಂದಿದ್ದಾರೆ, ನಾಲ್ಕು ದಿನ ಸಲ ಚೌತಿಗೆ ರಜೆಗೆ ಬಂದಾನೆ ಅಂತೇಳಿ ನಿಂಗೆ ಕಾಯ್ಲಿಕ್ಕೆ ಮತ್ತು ಸೈನಿಕರು ಪೊಲೀಸರು ಎಷ್ಟೋ ಇರ್ತಾರೆ. ಆ ಥರ ಮಾಡ್ಕೊಂಡಿರ್ಬೇಕು ನೀನು, ಗೊತ್ತಾಯ್ತಾ? ಹೇಳಪ್ಪ ನೀನು, ಹೇಳು ಹೇಳು. ನಿನ್ನ ಹೆಸರೇನು?
ಪ್ರಣವ್.
ಪ್ರಣವ್. ಆ, ಯಾವ ಸ್ಟ್ಯಾಂಡರ್ಡು?
ಮೂರು.
ಮೂರು. ಏನಾಗ್ಬೇಕಂತಿದೀಯ?
ಸೈನಿಕ.
ಸೈನಿಕ. ಓ, ನಮ್ಮೂರ ಪೂರಾ ಬಾಡ ಹುಡದಲ್ಲಿ ನಮ್ದೆಲ್ಲ ರಕ್ಷಣೆ ಮಾಡೋರು ಇದ್ದಾರೆ. ಆಗು, ಹಾ, ಕಾಂಪಿಟಿಷನ್ ಇರಬೇಕು.
ಒಳ್ಳೇದು ಒಳ್ಳೇದು.
ಈ ಕಾನ್ವೆಂಟ್ ಸ್ಕೂಲ್ ಕಲಿತಾರೆ ಅಥವಾ ಇಂಗ್ಲಿಷ್ ಮೀಡಿಯಂ ಕಲಿತಾರೆ ಎಲ್ಲ ಹೌದು. ಇವತ್ತಿಗೆ ಎಲ್ಲಿ ಹೋದಲ್ಲೂ ಲ್ಯಾಪ್ಟಾಪ್ ತಗೊಂಡು ಕ್ಯಾಲ್ಕುಲೇಟರ್ ತಗೊಂಡು ಕ್ಯಾಲ್ಕುಲೇಟರ್ ಮಾಡ್ತಾರೆ. ಇದಿಲ್ಲ, ನೀವು ಮೈಂಡ್ನಲ್ಲೇ ಎಲ್ಲ ಕಂಪ್ಯೂಟರ್ ಇಲ್ಲಿರಬೇಕು, ತಲೆಯಲ್ಲಿ ಇರಬೇಕು. ಎಲ್ಲೋ ಒಂದು ಲೆಕ್ಕ ಹೇಳಿದ್ಮೇಲೆ ಅಥವಾ ಯಾವುದೋ ಬಿಸ್ನೆಸ್ ಮಾಡಿದ್ಮೇಲೆ ಅಥವಾ I A S officer ಅಥವಾ ಯಾವುದೋ ಆದ್ಮೇಲೆ ನೀವು ಕ್ಯಾಲ್ಕುಲೇಟರ್ ತಗೊಂಡು ನಮ್ಮ ದೇಶದಲ್ಲಿ ಇಷ್ಟು ಫೈನಾನ್ಸಿಯಲಿ ಏನೋ ಲೆಕ್ಕ ಮಾಡೋದಿದೆ, ಆವಾಗ ನೀವು ಬಾಯಲ್ಲೇ ಲೆಕ್ಕ ನಿಮ್ಮ ಸಬಾರ್ಡಿನೇಟಿಗೆ ಹೇಳಬೇಕು. ಅವ್ರು ನಿಮ್ಮ ಲ್ಯಾಪ್ಟಾಪು ಎಲ್ಲ ಫಿಗರ್ ಎಲ್ಲ ಹೇಳಬೇಕು. ಈ ಥರ ನೀವು ಮೈಂಡ್ ಸೆಟ್ ಮಾಡ್ಕೊಳ್ಬೇಕು. ಮೈಂಡ್ ಅಂದ್ರೇನು?
ಕಾರ್ಯಕ್ರಮದಲ್ಲಿ ದೀಪಾ ದಿನೇಶ್ ನಾಯಕ್ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಶಾಲಾ ಶೈಕ್ಷಣಿಕ ಪ್ರಗತಿಗಾಗಿ ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್ ಆರ್ ನಾಯಕ್ ವಹಿಸಿಕೊಂಡಿದ್ದರು. ಶಾಲಾ ಮುಖ್ಯಾಧ್ಯಾಪಕ ಎಂವಿ ವಾರಿಕರ್ ಹಾಗೂ ಶಾಲಾ ಶಿಕ್ಷಕ ವೃಂದ, ಎಲ್ಲ ಎಸ್ಡಿಎಂಸಿ ಸದಸ್ಯರು, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದು ಸಹಕರಿಸಿದರು. Nudisiri news desk, Honnavar.